ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇದೊಂದು ಸಣ್ಣ ಡೈಲಿ ಬ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ನೀರು ದೋಸೆ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ದೆ. ನಮ್ಮ ಯಜಮಾನ್ರಿಗೆ ಟೊಮೆಟೊ ಗೊಜ್ಜು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನೇ ಮಾಡಿದ್ದೆ. ಸೊ ಟಿಫಿನ್ ತಿಂದುಬಿಟ್ಟು ಇವಾಗ ನಾನು ರೆಡಿಯಾಗಿ ಹೊರಟಿದ್ದೀನಿ. ಸ್ವಲ್ಪ ಆಚೆ ಕೆಲಸ ಇತ್ತಂಗೆ ಫ್ರೆಂಡ್ ಮೀಟ್ ಮಾಡ್ಕೊಂಡು ಬರುವ ಅಂತ ಹೊರಟಿದ್ದೆ. ನಾನು ಈ ವ್ಲಾಗಲ್ಲಿ ಜಾಸ್ತಿ ಏನು ಕವರ್ ಮಾಡಲಿಲ್ಲ. ಮುಂಬರುವ ದಿನಗಳಲ್ಲಿ ಮಾಡುವ, ಇನ್ನೂ ಜಾಸ್ತಿ ಕವರ್ ಮಾಡ್ತೀನಿ ಡೈಲಿ ವ್ಲಾಗಲ್ಲಿ. ಯಾಕಂದರೆ ಸ್ಟಾರ್ಟಿಂಗ್ ಅಲ್ವಾ ನಂಗೆ ಇವಾಗ ಬೆಂಗಳೂರಲ್ಲಿ ವ್ಲಾಗ್ ಮಾಡ್ತಿರೋದು. ಸೊ ಜಾಸ್ತಿ ಆಚೆ ಕಡೆ ಹೋದಾಗ ವಿಡಿಯೋ ಮಾಡಲಿಕ್ಕೇನೋ ಒಂಥರ ಅನಿಸುತ್ತೆ. ಸೊ ಮುಂದಿನ ವಿಡಿಯೋಸ್ಗಳಲ್ಲಿ ಜಾಸ್ತಿ ಏನು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ?
तुमको भी है खबर, मुझको भी है पता, हो रहा।
ಹೋಗುವ. ಸ್ಟ್ಯಾಂಡ್ ತನಕ ಡ್ರಾಪ್ ಮಾಡಿಬಿಟ್ಟು ಹೋದರು. ಅಲ್ಲಿಂದ ನಾನು ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆಯನ್ನು ಹತ್ತಿ ನನ್ನ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದೆ. ಬೆಂಗಳೂರಲ್ಲಿ ಬೆಳಗ್ಗಿನ ಪೀಕ್ ಅವರ್ಸಲ್ಲಿ ನೀವು BMTCಲಿ ಟ್ರಾವೆಲ್ ಮಾಡ್ತೀರಾ ಅಂದರೆ ಎಲ್ಲ ಬಸ್ಸು ರಶ್ ಇರುತ್ತೆ. ನೀವೇನಾದರೂ ಒಂಚೂರು ಪರಪುಣ್ಯ ಮಾಡಿದರೆ ಬಸ್ಸಲ್ಲಿ ಸೀಟ್ ಸಿಗುತ್ತೆ. ನಾನೊಂದು 4 ಬಸ್ ಬಿಟ್ಟಾದಮೇಲೆ ಆಮೇಲೆ ಇದು 5ನೇ ಬಸ್ಸು, 10 ನಿಮಿಷ ವೆಯ್ಟ್ ಮಾಡಿ ಆಮೇಲೆ ಸಿಕ್ತು ಈ ಬಸ್ಸು. ಫೈನಲಿ ಮೆಜೆಸ್ಟಿಕ್ ಒಂದು ಟಿಕೆಟ್ ತೊಗೊಂಡು ಹೊರಟೆ. ಇವಾಗ ಮೆಜೆಸ್ಟಿಕ್ ಬಂದು ರೀಚ್ ಆದೆ. ಇದೇ ನೋಡಿ Majestic bus stand, BMTC bus stand.
KSRTC ಇದ್ರ ಪಕ್ಕದಲ್ಲೇ ಇರೋದು KSRTC bus stand. ಅಲ್ಲಿಂದ ಇನ್ನೊಂದು ಬಸ್ ತಗೊಂಡು ಮಹಾರಾಣಿಸ್ ಹತ್ರ ಬಂದು ಇಳ್ಕೊಂಡೆ. ಇದೇ ನೋಡಿ KR circle. ಅಲ್ಲಿ ಇಲ್ಲಿಂದನೇ ಲೆಫ್ಟ್ ಹೋದರೆ ವಿಧಾನಸೌಧ, ರೈಟ್ ಹೋದರೆ ಸಿಟಿ ಕೋರ್ಟು, ಹಾಗೆ ಮೂರ್ನಾಲ್ಕು ರೋಡ್ ಸಿಗುತ್ತೆ. ಫೈನಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸಂಜೆ ವಾಕಿಂಗ್ ಹೋಗಿದ್ದೆ ನೋಡಿ. ಸಂಜೆ ಆಲ್ರೆಡಿ 6:45 ಆಗಿತ್ತು, ಇನ್ನೂ ಎಷ್ಟು ಬೆಳಕಿದೆ ಅಂತ. ನಾನು ನನ್ನ ಫ್ರೆಂಡ್ ಮೀಟ್ ಮಾಡಿದ್ದೆಲ್ಲ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಅವಳಿಗೂ ಕಂಫರ್ಟ್ ಇರಬೇಕಲ್ಲ. ಅವಳ ಹತ್ರ ನಾನು ಕೇಳಲೂ ಇಲ್ಲ. ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಕೇಳಿಬಿಟ್ಟು ವೀಡಿಯೋ ಮಾಡ್ಕೊಂಡು ಬರ್ತೀನಿ, ಓಕೆನಾ? ಸೊ ಇವಾಗ ಇನ್ನೇನು ಟೈಮ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಬಂದು ರೆಸ್ಟ್ ತೊಗೊಂಡು ಇವಾಗ ವಾಕಿಂಗ್ ಹೊರಟಿದ್ದೀನಿ.
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರೆಲ್ಲಿ, ನಿಂಗೆ ತಾಯ್ ತಂದೆ ಯಾರು ನೀ ಹೇಳೆಯ? ನಿನಗಿಂತಲೂ ರುಚಿ ಯಾವುದು? ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿಂಗಿಷ್ಟ ಯಾರು, ನಿನ್ನ ಕೈಗೊಂಬೆ ಬರುವೆವರ ಆಸೆಯ ತುಂಬ ನೀ ಹರಿಯುವೆ. ನಿನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಸುಖ ಸಾಗರ.
ಫೈನಲಿ ಪಾರ್ಕ್ ಬಂದೆ. ನಮ್ಮ ಮನೆಯಿಂದ 5 ನಿಮಿಷ ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ನಾನು ನಡೆಯೋ ಸ್ಪೀಡ್ಗೆ ನಿಧಾನಕ್ಕೆ ನಡ್ಕೊಂಡು ಬಂದರೆ 10 ನಿಮಿಷ ಆಗುತ್ತೆ ಅಷ್ಟೇ. ನಾನು ನಡ್ಕೊಂಡೆ ಬಂದೆ. ಇಲ್ಲೇ ನೋಡಿ, ಕೆಲವೊಂದು ಇಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಬೆಂಗಳೂರವ್ರಿಗೆ ಗೊತ್ತಿರುತ್ತೆ, ಎಲ್ಲ ಪಾರ್ಕಲ್ಲೂ ಇರುತ್ತೆ. ಇದೇ ಸೇಮ್, ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಇದೇ ಪಾರ್ಕಲ್ಲಿ ನಾನು ಡೈಲಿ ವಾಕಿಂಗ್ ಬರೋದು ಬೆಂಗಳೂರಲ್ಲಿದ್ದರೆ. ಮತ್ತೆ ಮನೆಗೆ ಹೋಗಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ನಾನು ಬರೋದೇ ಲೇಟು, 6:45 ಏನೋ ಆಗಿತ್ತಲ್ವ. ಇಲ್ಲೊಂದು 1.5 ತಾಸೇನೋ ಇದ್ದೆ ಅನಿಸುತ್ತೆ. ಹೋಗೋದು ಆಬ್ವಿಯಸ್ಲಿ ಲೇಟಾಗಿರುತ್ತೆ. ಹಾಗಾಗಿ ಮನೆಗೆ ಹೋಗಿ ಇನ್ನು ಅಡುಗೆ ಮಾಡಿ ಊಟ ಎಲ್ಲ ಮಾಡೋದಿತ್ತು. ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ವೀಡಿಯೋ ಮಾಡ್ತಾ ನಾನು ಅಡುಗೆ ಮಾಡಿದ್ರೆ 12 ಗಂಟೆಗೆ ಊಟಕ್ಕೆ ಹಾಕ್ತೀನಿ ನನ್ನ ಗಂಡಂಗೆ. ಹಾಗಾಗಿ ಮನೆಗೆ ಹೋದ್ಮೇಲೆ ಏನು ವೀಡಿಯೋ ಮಾಡಲಿಲ್ಲ, ಊಟ ಮಾಡಿ ಮಲಗಿದ್ವಿ ಅಷ್ಟೇ. ಇದು ನನ್ನ ಅಮ್ಮ ಕಳಿಸಿರೋ ವೀಡಿಯೋ, ನನ್ನ ಮಕ್ಕಳ ವೀಡಿಯೋ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಈ ವೀಡಿಯೋಸ್, ಅದಕ್ಕೋಸ್ಕರ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಆರ್ಯನ್, ಡ್ಯಾನ್ಸ್ ಮಾಡ. ಆರ್ಯನ್, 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 come on. ಮಾಡಿ ಮಾಡಿ, ಡ್ಯಾನ್ಸ್ ಮಾಡಿ.
ಫುಲ್ ಸಾಂಗ್ ಪ್ಲೇ ಮಾಡಲಿಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಹಾಗಾಗಿ ಇಷ್ಟೇ ಆಗಿತ್ತು ಇವತ್ತಿನ ವೀಡಿಯೋ. ಡೈಲಿ ವ್ಲಾಗ್ ಮಾಡಬೇಕಂದ್ರೆ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕಾಗಲ್ಲ. ನಿಜವಾಗ್ಲೂ ಯೂಟ್ಯೂಬರ್ಸ್ ಎಲ್ಲ ಹೆಂಗೆ ವೀಡಿಯೋ ಮಾಡ್ತಾರೇನೋ ಅನಿಸುತ್ತೆ ನಂಗೆ ಕೆಲವೊಂದು ಸಲ. ಅಂದರೆ ನಾವು 10 ನಿಮಿಷ 20 ನಿಮಿಷ ನೋಡ್ಬೋದು, ಬಟ್ ಅವು ಅದು ಅವ್ರದ್ದು ಇಡೀ ದಿನದ ವೀಡಿಯೋ ಆಗಿರುತ್ತೆ. ಅದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಹಾಕ್ತಾರೆ. ನಿಜವಾಗ್ಲೂ ಗ್ರೇಟ್. ನಂಗೆ ಡೈಲಿ ವ್ಲಾಗ್ ಮಾಡಬೇಕಂದ್ರೆ ನೋಡಿ, ನಾನು ಇಷ್ಟೇ ಒಂದು 5 ನಿಮಿಷದ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಏನು ಅಂಥದ್ದೇನೂ ಇಲ್ಲ. ಅಂದರೆ ವಿಡಿಯೋ ಮಾಡ್ತಾನೇ ಕೆಲಸನೂ ಮಾಡಬೇಕಂದ್ರೆ ಅದು ಟೈಮಿಂಗ್ಸ್ ಜಾಸ್ತಿ ತೊಗೊಳುತ್ತೆ. ಅದು ಎಲ್ಲನೂ ಡಿಲೇ ಆಗ್ತಾ ಹೋಗುತ್ತೆ. ಎರಡು ಕಡೆಯೂ ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ. ನಾನಂತೂ ಇನ್ನೂ ಕಲ್ತಿಲ್ಲ ಬ್ಯಾಲೆನ್ಸ್ ಮಾಡೋದು. ನೋಡುವ, ಹೋಗ್ತಾ ಹೋಗ್ತಾ ನಾನು ಅಂದರೆ ವಿಡಿಯೋ ಮಾಡೋದ್ರಲ್ಲಿ ಪ್ರೋ ಆಗ್ತೀನ ನೋಡುವ, ಇಂಪ್ರೂವ್ ಆಗ್ತೀನ ನೋಡುವ. ಕಾಯ್ತಾಯಿರಿ ನೀವು. ನಾನು ಮುಂದಿನ ವೀಡಿಯೋಸ್ನೆಲ್ಲ ಹೆಂಗೆ ಮಾಡ್ತೀನಿ ಮ್ಯಾನೇಜ್ ಮಾಡಿಕೊಂಡು ಕೆಲಸ ಮನೆ ಎಲ್ಲನೂ ಅಂತ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗುವ ಇನ್ನೊಂದು ಹೊಸ ಬ್ಲಾಗ್ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಅರಳಿತು.
ಅವಾಗ ಈ ಮ್ಯೂಸಿಕ್ ಬಂದಕ್ಕೂ ಶುರು ಆಗ್ತದೆ ಕಣ್.
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು, ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು. ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು, ಇಡೀ ರಾತ್ರಿ.